भारत माता की, भारत माता की जय। ये सिर्फ उद्घोष नहीं है, ये देश के हर उस सैनिक की शपथ है।
ಎಚ್ಚೆತ್ತ ಮೋದಿ, ಇನ್ನೇನಿದ್ರೂ ಯುದ್ಧದ ಹಾದಿ.
मां भारती की जय बोलते हैं तो दुश्मन के कलेजे कांप जाते हैं। जब हमारे ड्रोन दुश्मन के किले की दीवारों को ढहा देते हैं।
ಬ್ರೋಕರ್ ಟ್ರಂಪ್ಗೆ ಗೇಟ್ ಪಾಸ್, ಪಿಒಕೆಗೆ ಡಿಮ್ಯಾಂಡ್.
अगर पाकिस्तान से बात होगी तो पाक ऑक्यूपाइड कश्मीर पीओके उस पर ही होगी।
ಅಮೇರಿಕಾಗೆ ಸಂದೇಶ, ಪಾಕಿಸ್ತಾನಕ್ಕೆ ಎಚ್ಚರಿಕೆ, ಯುದ್ಧಕ್ಕೆ ಸಿದ್ಧ.
आपके पराक्रम की वजह से आज ऑपरेशन सिंदूर की गूंज तो हमें आतंकियों के फन को उनके घर में घुस के कुचल दिया।
ಯುದ್ಧ ವಿರಾಮ ಅನ್ನೋ ಒಂದು ನಿರ್ಧಾರ ಪ್ರಧಾನಿ ಮೋದಿಯ ಬುಡವನ್ನೇ ಅಲ್ಲಾಡಿಸ್ಬಿಟ್ಟಿತ್ತು. ಒಂಭತ್ತು ಉಗ್ರರ ನೆಲೆಗಳನ್ನ ಧ್ವಂಸ ಮಾಡಿದ ಕೀರ್ತಿ ನಾಲ್ಕೇ ದಿನಗಳಲ್ಲಿ ಪಾತಾಳಕ್ಕಿಳಿದು ಹೋಗಿತ್ತು. ಅದರಲ್ಲೂ ಅಮೆರಿಕಾದ ಆದೇಶಕ್ಕೆ ಮೋದಿ ತಲೆಬಾಗಿದ್ರು ಅನ್ನೋ ವಾತಾವರಣ ಸೃಷ್ಟಿಯಾಗಿ ಮೋದಿ ಬೆಂಬಲಿಗರಿಗೂ ಬೇಸರವಾಗಿತ್ತು. ಪಾಕಿಸ್ತಾನದ ಹುಚ್ಚುತನವನ್ನ ಇನ್ನೂ ಸಹಿಸಬೇಕಾ? ಯಾರದೋ ಮಾತು ಕೇಳಿ ಕದನ ವಿರಾಮ ಘೋಷಣೆ ಮಾಡಬೇಕಾ? ಹುಚ್ಚು ಹಿಡಿದ ನಾಯಿಯನ್ನ ಕೊಲ್ಲೋದೊಂದೇ ಮಾರ್ಗ. ಅದರಲ್ಲೂ ಪಾಕಿಸ್ತಾನದ ಹುಚ್ಚು ಮಿತಿ ಮೀರಿ ಹೋಗಿದೆ. ಈಗ ಅದು ಜಗತ್ತಿನ ತುಂಬಾ ಭಯೋತ್ಪಾದನೆಯ ರೇಬಿಸ್ ಹಬ್ಬಿಸ್ತಾ ಇದೆ. ಭಾರತಕ್ಕಂತೂ ಇದು ಯಾವಾಗ್ಲೂ ಮಗ್ಗುಲಿನ ಮುಳ್ಳು. ಈ ಸಲವಾದ್ರೂ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಬೇಕು ಅಂತ ಇಡೀ ದೇಶ ಕಾಯ್ತಾ ಇತ್ತು. ಆಗ ಅಮೆರಿಕಾದ ಮಾತು ಕೇಳಿದ ಮೋದಿ ಯುದ್ಧ ವಿರಾಮ ಘೋಷಣೆ ಮಾಡಿದ್ದು ಎಲ್ಲರನ್ನೂ ಸಹಜವಾಗಿಯೇ ಕಂಗೆಡಿಸಿತ್ತು. ಹಾಗಂತ ಯುದ್ಧ ಮಾಡಲೇಬೇಕು ಅಂತಲ್ಲ, ಆದ್ರೆ ನಾವು ಯುದ್ಧಕ್ಕೂ ಸಿದ್ಧ ಅನ್ಬೇಕಿತ್ತು ಅನ್ನೋದೊಂದೇ ಭಾರತೀಯರ ಆಶಯ. ಅದರಲ್ಲೂ ಅಮೆರಿಕಾದ ಬ್ರೋಕರ್ಗಿರಿ ಭಾರತಕ್ಕೆ ಬೇಕೇ ಆಗಿರಲಿಲ್ಲ.
No, it's a shame. We just heard about it just as we, we were walking in the doors of the Oval. Uh, just heard about it. I guess people knew something was gonna happen based on a little bit of the past. They've been fighting for a long time. You know, they've been fighting for many, many decades.
And centuries, actually, if you really think about it. No, I just hope it ends very quickly.
Modi ಹಾಗೂ ಟ್ರಂಪ್ ಇಬ್ರು ಕುಚಿಕು ಗೆಳೆಯರಾಗಿದ್ರೆ ಆಗಾಗ ಹೋಗಿ ಬಂದು ಕಾಫಿ ಕುಡ್ಕೊಂಡು ಶೇಕ್ ಹ್ಯಾಂಡ್ ಮಾಡಿ ಬಂದ್ರೆ ಸಾಕು. ಭಾರತದ ಆಂತರಿಕ ವಿಷಯದಲ್ಲಿ ತಲೆ ಹಾಕುವುದಕ್ಕೆ ಟ್ರಂಪ್ಗೆ ಅಧಿಕಾರವನ್ನ ಕೊಟ್ಟೋರು ಯಾರು ಅನ್ನೋ ಪ್ರಶ್ನೆ ದೊಡ್ಡದಾಗಿ ಎದ್ದಿತ್ತು. ಸದ್ಯ ಮೋದಿ ಈಗ ಎಚ್ಚೆತ್ಕೊಂಡಿದ್ದಾರೆ. ಕದನ ವಿರಾಮ ಘೋಷಣೆ ಮಾಡಿದ್ರೆ ನೊಬೆಲ್ ಶಾಂತಿ ಪುರಸ್ಕಾರ ಬರಬಹುದು ಅನ್ನೋ ಮೋದಿ ನಂಬಿಕೆಗೆ ಈಗ ಘಾಸಿಯಾಗಿದೆ. ಹಾಗಾಗಿ ಈಗ ಮತ್ತೆ ಗುಟುರು ಹಾಕಿದ್ದಾರೆ.
भारत माता की, भारत माता की, भारत माता की। पाकिस्तानी फौज, पाकिस्तान की सरकार जिस तरह आतंकवाद को खाद पानी दे रहे हैं, वो एक दिन पाकिस्तान को ही समाप्त कर देगा। पाकिस्तान को अगर बचना है तो उसे अपने टेरर इंफ्रास्ट्रक्चर का सफाया करना ही होगा। इसके अलावा शांति का कोई रास्ता नहीं है। भारत का मत एकदम स्पष्ट है, टेरर और टॉक एक साथ नहीं हो सकते, टेरर और ट्रेड एक साथ नहीं चल सकते, और पानी और खून भी एक साथ नहीं बह सकता।
ಅಮೆರಿಕ ಸೇರಿದಂತೆ ಯಾವ ದೇಶಗಳ ಮಧ್ಯಸ್ಥಿಕೆಯೂ ನಮಗೆ ಬೇಡ, ನಾವು ಪಾಕಿಸ್ತಾನದ ಜೊತೆಗೂ ಶಾಂತಿ ಮಾತುಕತೆ ನಡೆಸೋದಿಲ್ಲ, ಮಾತಾಡೋದಿದ್ರೆ ಅದು ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಹಿಂದಕ್ಕೆ ಪಡೆಯೋದಕ್ಕೆ ಮಾತ್ರ, ಪಾಕಿಸ್ತಾನದ ಜೊತೆಗೆ ಮಾತಾಡೋದಿದ್ರೆ ಅದು ಭಯೋತ್ಪಾದನೆಯ ಬಗ್ಗೆ ಮಾತ್ರ ಅಂತ ಖಡಕ್ ಸಂದೇಶವನ್ನ ಕೊಟ್ಟಿದ್ದಾರೆ. ಹೀಗೆ ಅತ್ತ ಅಮೆರಿಕ ಅನ್ನೋ ದೊಡ್ಡಣ್ಣನಿಗೂ ಸಂದೇಶ ಮುಟ್ಟಿಸಿದ ಮೋದಿ ಇತ್ತ ಪಾಕಿಸ್ತಾನಕ್ಕೆ ನೇರವಾಗಿ ಎಚ್ಚರಿಕೆ ನೀಡಿದ್ದು ಹೋಗಿರುವ ಮಾನ ಮತ್ತೆ ವಾಪಸ್ ಬಂದಾಗಾಯ್ತು.
जब हमारी मिसाइलें सनसनाती हुई निशाने पर पहुंचती हैं तो दुश्मन को सुनाई देता है भारत माता की जय। जब रात के अंधेरे में भी जब हम सूरज उगा देते हैं तो दुश्मन को दिखाई देता है भारत माता की जय।
ಈ ಮೂಲಕ ಮೋದಿ ಪಾಕಿಸ್ತಾನದ ಉಗ್ರರನ್ನ ನಾಶ ಮಾಡಲೇಬೇಕು, ಇದಕ್ಕೆ ಬೇರೆ ಆಯ್ಕೆಗಳೇ ಇಲ್ಲ. ಉಗ್ರರಿಗೆ ಬೆಂಬಲ ನೀಡಿದಷ್ಟು ಪಾಕಿಸ್ತಾನ ಅದರ ಪರಿಣಾಮವನ್ನ ಎದುರಿಸಲೇಬೇಕು. ಉಗ್ರರು ಹಾಗೂ ಅವರಿಗೆ ಬೆಂಬಲ ಕೊಡುವವರು ಇಬ್ಬರೂ ಕೂಡ ಅಪಾಯಕಾರಿ. ಇಂಥವರನ್ನ ಹುಡುಕಿ ಹೊಡೆಯೋದಕ್ಕೆ ಭಾರತ ಭೂಮಿಯ ಯಾವ ಭಾಗಕ್ಕೆ ಬೇಕಾದರೂ ಹೋಗೋದಕ್ಕೆ ಸಿದ್ಧ ಅಂತ ಮೋದಿ ಗುಡುಗಿದ್ದು ಮತ್ತೆ ಹಳೆಯ ಮೋದಿಯನ್ನ ಕಂಡ ಹಾಗಾಗಿದ್ದು ಸುಳ್ಳಲ್ಲ.
पाकिस्तान को अगर बचना है तो उसे अपने टेरर इंफ्रास्ट्रक्चर का सफाया करना ही होगा। इसके अलावा शांति का कोई रास्ता नहीं है। भारत का मत एकदम स्पष्ट है, टेरर और टॉक एक साथ नहीं हो सकते। टेरर और ट्रेड एक साथ नहीं चल सकते और पानी और खून भी एक साथ नहीं बह सकता। मैं आज विश्व समुदाय को भी कहूंगा, हमारी घोषित नीति रही, अगर पाकिस्तान से बात होगी तो टेररिज्म पर ही होगी। अगर पाकिस्तान से बात होगी तो पाक ऑक्यूपाइड कश्मीर पी ओ के उस पर ही होगी।
ಪಾಕಿಸ್ತಾನದಲ್ಲಿ ಅವರ ಸೇನೆ ಬೇರೆಯಲ್ಲ, ಉಗ್ರರ ತಂಡ ಬೇರೆಯಲ್ಲ. ಇಬ್ರು ಒಟ್ಟಿಗೆ ತರಬೇತಿ ಪಡೀತಾರೆ, ಇಬ್ರು ಜೊತೆ ಜೊತೆಗೆ ಯುದ್ಧಾಭ್ಯಾಸ ಮಾಡ್ತಾರೆ. ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡಿದ್ರೆ ಪಾಕಿಸ್ತಾನ ಸರ್ಕಾರ ನಮ್ಮ ದೇಶದ ಮೇಲೆ ಯುದ್ಧ ಮಾಡಿದ್ದಾರೆ ಅನ್ನೋ ಹಾಗೆ ಪ್ರತಿಕ್ರಿಯೆ ಕೊಡುತ್ತೆ. ಭಾರತ ಉಗ್ರರನ್ನ ಟಾರ್ಗೆಟ್ ಮಾಡಿದ್ರೆ ಪಾಕಿಸ್ತಾನ ಭಾರತದ ನಾಗರಿಕರನ್ನ ಟಾರ್ಗೆಟ್ ಮಾಡಿ ಕ್ಷಿಪಣಿ ಹಾರಿಸೋ ಪ್ರಯತ್ನ ಮಾಡುತ್ತೆ. ಇದಕ್ಕಾಗಿ ಯುದ್ಧ ವಿಮಾನ ಹಾಗೂ ಡ್ರೋನ್ಗಳನ್ನೂ ಹಾರಿಸಿತ್ತು. ಭಾರತೀಯ ಸೇನೆ ಅದನ್ನ ಹೊಡೆದು ಉರುಳಿಸಿತು ಅನ್ನೋದು ಬೇರೆ ವಿಚಾರ. ಆದರೆ ಉಗ್ರರನ್ನ ತಯಾರಿಸಿ ಭಾರತೀಯರನ್ನ ಸಾಯಿಸೋ ಪಾಕಿಸ್ತಾನ ಯಾವುದೇ ಕ್ಷಮೆಗಾಗಲಿ ಕರುಣೆಗಾಗಲಿ ಯೋಗ್ಯ ದೇಶವೇ ಅಲ್ಲ. ಒಂದ್ ವೇಳೆ ನಾಯಿ ಬಾಲವಾದ್ರೂ ನೆಟ್ಟಗಾಗಬಹುದು, ಆದ್ರೆ ಪಾಕಿಸ್ತಾನದ ಮೊಂಡು ಬುದ್ಧಿ ಬದಲಾಗೋದೇ ಇಲ್ಲ. ಬೆನ್ನಿಗೆ ಚಾಕು ಹಾಕಿ ಎದುರಿಂದ ಹಸ್ತಲಾಘವ ಮಾಡೋದಕ್ಕೆ ಬರೋ ಪಾಕಿಸ್ತಾನವನ್ನ ಇನ್ನೂ ನಂಬಿ ಅಯ್ಯೋ ಪಾಪ ಅಂತ ಯುದ್ಧ ಘೋಷಣೆ ಮಾಡಿ ಶಾಂತಿ ಮಂತ್ರವನ್ನ ಜಪಿಸಿದ್ರೆ ಅದಕ್ಕಿಂತ ಮೂರ್ಖತನ ಮತ್ತೊಂದಿಲ್ಲ. ಇನ್ನು ಮೋದಿ ಯುದ್ಧಕ್ಕೆ ಮುಂದಾದ್ರೆ ಕದನ ವಿರಾಮವನ್ನ ಟೀಕಿಸಿದ ಇದೇ ಜನರು ಮೋದಿ ಯುದ್ಧದಾಹಿ, ರಕ್ತದಾಹಿ, ಜೀವಗಳ ಬೆಲೆ ಗೊತ್ತಿಲ್ಲ, ಇದರಿಂದ ಭಾರತೀಯ ಸೈನಿಕರು ಸಾಯ್ತಾರೆ, ನಾಗರಿಕರ ಜೀವಗಳಿಗೂ ಹಾನಿಯಾಗತ್ತೆ, ಮೋದಿಗೆ ರಕ್ತ ಹರಿಸೋದು ಇಷ್ಟ, ಹಾಗಾಗಿ ಜೀವಗಳ ಜೊತೆ ಚೆಲ್ಲಾಟ ಆಡ್ತಾರೆ ಅಂತೆಲ್ಲ ಟೀಕೆ ಮಾಡ್ತಾ ಇದ್ರು ಅನ್ನೋದು ಕೂಡ ಸತ್ಯ.
ಆದ್ರೆ ಇಲ್ಲಿ ಯಾರು ಏನಂತಾರೆ ಅನ್ನೋದೆಲ್ಲ ಮುಖ್ಯವೇ ಅಲ್ಲ. ದೇಶದ ಸಾರ್ವಭೌಮತ್ವ ಎಲ್ಲಕ್ಕಿಂತ ದೊಡ್ಡದು. ಅದಕ್ಕೆ ಚ್ಯುತಿ ತಂದ್ರೆ ಪಾಕಿಸ್ತಾನಕ್ಕೂ ಉತ್ತರವನ್ನ ಕೊಡಬೇಕಾಗತ್ತೆ, ಅಮೆರಿಕಕ್ಕೂ ಉತ್ತರವನ್ನ ಕೊಡಬೇಕಾಗತ್ತೆ. ಬರೀ ಉತ್ತರ ಅಲ್ಲ, ಅವರ ಭಾಷೆಯಲ್ಲಿಯೇ ತಕ್ಕ ಉತ್ತರವನ್ನ ನೀಡಬೇಕು. ಸದ್ಯ ಮೋದಿ ಆ ಮೋಡ್ಗೆ ಬದಲಾಗಿರೋದು ಸಮಾಧಾನದ ಸಂಗತಿ.